ನಮಸ್ತೆ ಎಲ್ಲ ಸ್ನೇಹಿತರಿಗೂ, I hope ಆರಾಮದಿರಂತ ಅನ್ಕೋತೀನಿ ನೋಡ್ರಿ ಫ್ರೆಂಡ್ಸ. ಇವರು ವೈಷ್ಣವಿ ಸಿಸ್ಟರ್ ಅಂತ ಹೇಳಿ ಅವ್ರ ID ಬಿಂದು ಔದಾನಿ ಅಂತೇಳಿ ಬರ್ತಿರ್ತೈತ್ರಿ. ನೋಡಿರ್ಬೋದು ನೀವು, ಸಾಕಷ್ಟು ಸರಿ ಕಮೆಂಟ್ ಮಾಡಿರ್ತಾರೆ ಪ್ರತಿಯೊಂದು ವಿಡಿಯೋಗೂ ಕೂಡ. ಸೊ ಅವರ ಬರ್ತಡೇ ನೋಡ್ರಿ ಇವತ್ತು 25ನೇ ತಾರೀಕು. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಒಂದೊಳ್ಳೆ ವಿಶ್ ಮಾಡೋದ್ರ ಮುಖಾಂತರ, ಕಮೆಂಟ್ ಮಾಡೋದ್ರ ಮುಖಾಂತರ ನೀವೆಲ್ಲರೂ ತಿಳಿಸ್ರಿ ಅಂತೇಳಿ ಕೇಳ್ಕೊತೀನಿ ನನ್ನ ಕಡೆಯಿಂದನೂ ಕೂಡ. ಸೊ ಹ್ಯಾಪಿ ಬರ್ತಡೇ ಸಿಸ್ಟರ್, ದೇವರು ಆಯಸ್ಸು ಆರೋಗ್ಯ ಕೊಟ್ಟು ನಿಮಗೆ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ, ರಾಯರ ಆಶೀರ್ವಾದ ನಿಮಗೂ ಸಿಗಲಿ ಅಂತ ನಾನು ಕೂಡ ನಿಮ್ಗೆ ಒಬ್ಬ ಸಹೋದರಿಯಾಗಿ ಕೇಳ್ಕೊತೀನಿ ನೋಡ್ರಿ. ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೀವಿ. ನಮ್ಮ ಪಿಲ್ಲು ಪಿಕ್ನಿಕ್ ಹೋಗಿ ಬಂದನ್ರಿ, ಅವನ ಅಭಿಪ್ರಾಯನೂ ಕೂಡ ಕೇಳೋಣಂತ ನೋಡ್ರಿ. ಅದು ಮೊಟ್ಟು ತಗೊಂಡು ಈಗ ಆಟ ಆಡತ್ತಾರ. ಮ್ಯಾಗ ಇತ್ತೀಸ್ ದಿನ ಮತ್ತೆ ಈಗ ತೆಗ್ದಾರ, ಇಬ್ರು ತಗೊಂಡ್ ಆಟ ಆಡ್ತಿದಾರ. ಹಾಯ್ ಮಾಡ್ರಿ ಇಬ್ರು.
Hi hi hi.
ನೋಡ್ರಿ ಎಷ್ಟು ಕ್ಯೂಟ್ ಅಂತ ಅನಿಸ್ತದ. ಸ್ನೇಹ ಅವ್ರ ಅತ್ತೆ ಕೊಡ್ಸಿದಾರ ಸ್ನೇಹನ್ಗೋಸ್ಕರ ಗಿಫ್ಟ್.
आणि ते सगळं यांनी वापरायला आलाय.
ಇಬ್ರು ಆಡ್ತಿರಲ್ಲ.
पण
ಒಂದು ಗಾಡಿ ಅಂತೂ ಮುರಬಟ್ಟಿ ಮಾಡಿ ಇಟ್ಟೇನ್ರಿ ಅವ. ನೋಡ್ರಿ ಎಷ್ಟು ಕ್ಯೂಟ್ ಅಂತ ಅನಿಸ್ತದ. ನಮ್ಮ ಓಮಿ ಇದ್ದಂಗೆ ಐತ್ರಿ ಇದು. ಇಲ್ಲ ಓಮು ಇದ್ದಂಗೆ, ಓಮು ಇದ್ದಂಗೆ ಕ್ಯೂಟ್ ಕ್ಯೂಟ್ ಅಂತ ಅನಿಸ್ತದ ನೋಡ್ರಿ, ಟೆಡಿ ಬೇರ್. ಹೌದಿಲ್ಲಪ್ಪು? ಬರ್ರಿ ಫ್ರೆಂಡ್ಸ, ಈಗ ಸಾಯಂಕಾಲ ವಿಡಿಯೋನ ಶುರು ಮಾಡಿದೀವ್ರಿ. ಈ ವಿಡಿಯೋ ಹೆಂಗೆ ಹೋಗುತ್ತಂತೇಳಿ ನೋಡೋಣ.
समोर आहे पिल्या.
ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಮ ಮಮ್ಮಿ ಸಪೋರ್ಟ್ ಮಾಡ್ರಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲ ಏನಪ್ಪ ಅಂದ್ರೆ ನನಗಂತೂ ಜಾಸ್ತಿ ಈ ಒಂದು ಜಾಗನೇ ಜಾಸ್ತಿ ಲೈಕ್ ಆಗ್ತದೆ ನೋಡ್ರಿ ಫ್ರೆಂಡ್ಸ. ರವೆ ಹಾಕಿದ್ನೆಲ್ಲ, ರವನೆಲ್ಲನೂ ಕೂಡ ತೆಗೆದು ಒಳಗಡೆ ಇಟ್ಟಿನಿ ರೀ. ಸೊ ಬಟ್ಟೆ ನಾಳೆಗೆ ತಗೋತೀನಿ ರೀ ಫ್ರೆಂಡ್ಸ್. ಈಗೇನು ಮಳೆ ಇರಲ್ಲ ಏನಿರಲ್ಲ, ಈ ಥರ ಮಾಡಿ ಹಾಕಿರ್ತೀನಿ ನೋಡ್ರಿ. ಸ್ವಲ್ಪ ಹಸಿ ಹಸಿ ಇರ್ತಾವೆ. ಇಲ್ಲಿ ಜಾಸ್ತಿ ಬಿಸಿಲು ಬೀಳಲ್ಲ, ಹಂಗಾಗಿ ಜಾಸ್ತಿ ಅರಿಬೆದು ಬೆಳಗಾಗಂಗಿಲ್ಲ, ಹಂಗಾಗಿ ಇಲ್ಲೇ ಹಾಕ್ತೀನಿ. ಒಬ್ರು ಸಿಸ್ಟರ್, ಶ್ರದ್ಧಾ ಸಿಸ್ಟರ್ ಅವರು ಕಮೆಂಟ್ ಮಾಡಿದ್ರು, ಇಲ್ಲಿ ಮ್ಯಾಗ ಇದನ್ನು ಹಾಕ್ರಿ ಸಿಸ್ಟರ್, ಹ್ಯಾಂಗರ್ ಬರ್ತಾವೆ ನೋಡ್ರಿ, ಅದು ಮಾಡಿಸ್ಕೊರಿ ಅಂತೇಳಿ. ಎಲ್ಲ ಒಂದು ಒಂದು ಮಾಡ್ಕೋತೀನಿ ರೀ, ಮುಂದೆ ಹೆಂಗಂಗೆ ಆಗುತ್ತೆ ಹಂಗಂಗೆ. ಈ ಸದ್ಯಕ್ಕಂತೂ ಸದ್ಯಕ್ಕೆ ಎಲ್ಲನೇ ಆಗಲ್ಲ ರೀ, ಬಟ್ ನಿಮ್ಮ ಸಜೆಷನ್ಗೆ thanks ಅಂತ ಹೇಳ್ತೀನಿ. ಇಲ್ಲಿ ಐತ್ರಿ ಜಾಗ, ಸ್ಟೀಲಿಂದ ಆ್ಯಂಗಲ್ ಬರ್ತಾವೆ ನೋಡ್ರಿ. ಇಲ್ಲಿಗೆ ದಾರದ ದರ ಅಲ್ಲಿ ಯಾವ್ದಾರ ಅಲ್ಲಕ್ಕೆ ಒಂದು ಮಾಡ್ಕೋತೀನಿ. ಸದ್ಯಕ್ಕೆ ನಡ್ದೈತಿ, ಅವಶ್ಯಕತೆ ಸ್ವಲ್ಪ ಈಗ ಅದ್ರದ್ದು ಪರವಾಗಿಲ್ಲ ಅಂತ ಅನಿಸ್ತೈತಿ. ಹಾಗಾಗಿ ನಾನು ಅದನ್ನ ಇನ್ನೂ ತಲೆ ಕೆಡ್ಸ್ಕೊಂಡಿಲ್ರಿ. ಏನೈತಿ ಅವಶ್ಯಕತೆ ಅದನ್ನಷ್ಟೇ ಬೇಕಿದ್ದು ಮಾಡ್ಕೊಂಡಿನಿ, ಉಳ್ದಿದ್ದೆಲ್ಲ ಇನ್ನೂ ಆರಾಮ್ಸೆ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ನೋಡ್ರಿ ಫ್ರೆಂಡ್ಸ. ಗಾಳಿ ಬೆಳಕು ಚೆನ್ನಾಗಿ ಬರ್ತೈತ್ರಿ. ಇಲ್ಲಿ ಓಪನ್ ಇಲ್ಲಿ ನಿಂತ್ರ ವಾತಾವರಣ ಎಲ್ಲ ಚಂದ ಕಾಣಿಸ್ತದ ನೋಡ್ರಿ ಫ್ರೆಂಡ್ಸ. ಸುತ್ತಮುತ್ತಿಂದು ಅಪಾರ್ಟ್ಮೆಂಟ್ಗಳು ನೋಡ್ರಿ, ಇಲ್ಲೆಲ್ಲ ಬರೀ ಗಿಡ ಗಂಟೆ ಏನಿಲ್ಲ, ಬರೇ ಮನೇನ ನೋಡ್ರಿ ಫ್ರೆಂಡ್ಸ್. ಆ ಏರಿಯಾ ಅಲ್ಲಿದ್ದಾಗ ಗಿಡ ಪಡ ಸ್ವಲ್ಪ ಓಪನ್ ಜಾಗ ಜಾಸ್ತಿ ಕಾಣೋದು. ಎಲ್ಲ ಚಿಕ್ಕಿ ಪಕ್ಕಿ ಚಂದ್ರ ಅದೆಲ್ಲ ಭಾಳ ಮಸ್ತ್ ಕಾಣಿಸ್ತಿತ್ತು, ಮಕ್ಳಿಗೂ ಖುಷಿ ಅನ್ನಿಸ್ತಿತ್ತು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಈಗ ನಾಯಿಗಳ ದರ್ಶನನೇ ಆಗ್ತದ ನೋಡ್ರಿ ಫ್ರೆಂಡ್ಸ್. ಏಸ್ ಅದಾವ್ರಿ, 1 2 3 4 5 6 7, ಇನ್ನ ಸಣ್ಣ ಸಣ್ಣ ಕುನ್ನಿಗಳು ಅದಾವ್ರಿ, ಇವು ಬಂದಿಲ್ಲ ನೋಡ್ರಿ.
ಒಂದೇ ಏಜಿನ ಕಣ್ಣಂಗೆ ಕಾಣಿಸ್ತಾವ್ರಿ. ಇಲ್ಲೆಲ್ಲ ಬರೀ ಇದ ತೋರ್ಸೋದಾಗತ್ತೆ ನಂದಂಕರು. ಏನು ಮಾಡ್ತೀರಿ ಫ್ರೆಂಡ್ಸ, ಅಡ್ಜಸ್ಟ್ ಮಾಡ್ಕೋರಿ. ಮತ್ತು ದಿನನಿತ್ಯದ ದಿನಚರಿ ಅಂದ್ರೆ ಇದೇ ಥರ ಇರ್ತದ. ಸೊ ಹಾಗಾಗಿ ರಿಯಾಲಿಟಿ ಏನೈತಲ್ಲ ಅದನ್ನು ತೋರಿಸ್ತೀನಿ. ಹಾಗಾಗಿ ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಈ ಸದ್ಯಕ್ಕೆ ಬಿರಿಯಾನಿ ಕಾಣಿಸಲಾಗಿದೆಲ್ಲಪ್ಪ,
मी लई छोटे.
ಭಾಳ ಛೋಟ ಇದೆ.
हा, मी तर उभारतो.
ಕಾಣ್ಸಕತ್ತಿ ಕಾಣ್ಸಕತ್ತಿ. ನೀ ಗ್ಯಾಸ್ ಕಟ್ಟಿ ಮ್ಯಾಗ ಹೋಗಕ್ ಒನ್ ನಂಬರ್ ಇದ್ದಿ ನೀನು. ಈಗ ರಾತ್ರಿ ಅಡ್ಗೆಗೆ ನೋಡ್ರಿ. ಸೊ ಇವ ನಾ ಬಗ್ಗೆ ಬಗ್ಗೆ ಮಾತಾಡ್ಬೇಕಾಗ್ತದೆ ಫ್ರೆಂಡ್ಸ್. ಇದು ನೈಟಿ ನೋಡ್ರಿ, ಇಲ್ಲೆಲ್ಲ ಸೌದ್ ಬಿಟ್ಟೈತಿ. ಯಾವಾಗ ಹರಿತೈತಿ ಗೊತ್ತಿಲ್ಲ. ಎಲ್ಲ ಗಟ್ಟಿ ಐತ್ರಿ. ಇಲ್ಲಿ ಏನ್ ಕಲರ್ ಹೋಗಿಲ್ಲ, ಏನಾಗಿಲ್ಲ, ಸ್ವಲ್ಪ ಬಿಳುಪು ಬಿಳುಪದಂಗ ಆಗೈತಿ. ಅದನ್ ಬಿಟ್ರಿ ಇನ್ನ ಪರವಾಗಿಲ್ರಿ. ಇದು ನೋಡ್ರಿ, ಇನ್ನ ಹೆಂಗಿತ್ತು ತಗೊಂಡಾಗ ಹೆಂಗೆ ತಂಗ ಐತಿ ನೋಡ್ರಿ. ಇದೆಲ್ಲಾನು ಜೀವ ಮರ್ಮರ ಅಂತದ್ರಿ ನೈಟಿ ಹರಿತಂದ್ರ. ನೋಡ್ರಿ, ಹೊಸ ನೈಟಿ ತಂದ್ರು ಕಂಜೂಸ್ ಬಾಡ್ರಿ. ನಾನು ಪಟಕ್ಕನಂಗ ಹಾಕೊಳಲ್ಲ, ಪಟಕ್ಕನಂಗ ಯಾವ್ದಾಗಲಕ್ಕ ತಂದ್ ಗುಟ್ಟನ ಹಾಕೊಳ್ಳೋದು ಮಾಡೋದು ಈ ಥರದ್ದು ಯಾಕೋ ಉಲ್ಲಾಸನ ಹೋಗ್ಬಿಟ್ಟೈತಿ ಇತ್ತೀಚೆಗೆ ನನಗಂತ್ರು.
ಪ್ರಿಯಾ ಮಾಡ್ಬೇಡ.
ಮೊದ್ಲು ಹಿಂಗೆಲ್ಲ ಇದ್ದಿದ್ದಿಲ್ರಿ. ತಂದು ಊಟನ ಒಟ್ಟು ಉಟ್ಕೊಂಡು ತಟ್ಕೊಂಡು ನೋಡ್ಬಿಟ್ರ ಆತ, ಅದ್ರ ದಾಸೆನೇ ಇದಾದಂಗ ಆಕಿತ್ ನೋಡ್ರಿ. ಈಗಿಲ್ಲ, ಏನೋ ಒಂಥರ ಜಿಗುಪ್ಸೆ ನಿರಾಸೆನೆ ಬಾ. ಒಟ್ಟ ಏನೋ ಅರ್ಧವ ತಂದಿಡ್ಬೇಕು, ಅದು ಯಾವಾಗ ಉಡ್ತೀನಿ ಏನೋ ಗೊತ್ತಿಲ್ಲ. ಈ ಥರ ಆದಂಗ ಅಂತ ಅನ್ಸಕತ್ಬಿಟ್ಟೈತಿ. ಪರವಾಗಿಲ್ಲ, ಸ್ವಲ್ಪ ಇನ್ಮ್ಯಾಗ ಜಾಸ್ತಿ ಆಕ್ಟಿವ್ ಆಗಿ ಇರ್ಬೇಕಂತ ಅನ್ಕೊಂಡಿನಿ. ಇಲ್ಲಿ ನೋಡ್ರಿ ಯಾವ ಥರ ಆಗೈತದ. ಇಲ್ಲಿ ಜಾಸ್ತಿ ಗ್ಯಾಸ್ ಕಟ್ಟಿ ಮ್ಯಾಗ ಅದೆಲ್ಲ ನಿಂತು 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 ಈ ಥರ ಆಗೈತೆ ನೋಡ್ರಿ, ಸೌದಂಗ ಆಗೈತಿ.
कोणी
ಈಗ ಅನ್ನಕ್ಕೆ ಇಟ್ಟೀನಿ ರೀ ಫ್ರೆಂಡ್ಸ್, ಅನ್ನಕ್ಕೆ ಇಟ್ಟೀನಿ. ಹಂಗನ ಶೇಂಗಾದ ಪುಡಿ ಇತ್ತು.
याच्यात का ठेवली?
ಇದು ಕಲಸ ಆಯ್ತು. ಇದು ತಿಕ್ಕಾಕ್ ಹಾಕ್ಬೇಕಾಗಿತ್ರಿ. ಇದೆಲ್ಲ ಸ್ವಲ್ಪ ಜಿಡ್ ಜಿಡ್ಡದಂಗ ಆಗಿತ್ತು, ಅದಕ್ಕಂತೇಳಿ ಒಳಗಡೆ ಚಲೋನೇ ಇರ್ತದಲ್ಲ, ಅದ್ರಾಗ ನೀರೇ ಇಟ್ಟಿನಿ ಈಗ ಶೇಂಗಾದ ಪುಡಿ ಒಳಗೆ. ಈಗ ಏನೈತಿ, ಶೇಂಗಾ ಸಾರು ಮಾಡ್ತೀನಿ ಮತ್ತು ಅನ್ನಕ್ಕೆ ಇಟ್ಟಿನಿ. ಶೇಂಗಾ ಸಾರು ಬೆಳ್ಳುಳ್ಳಿ ಪುಡ್ಮು ಮತ್ತು ಪುಂಡಿ ಪಲ್ಯ ಚಟ್ನಿ ಐತ್ರಿ ಮುಂಜಾನೆ ಮಾಡಿದ್ದು. ಉಂಡೇನಿಲ್ಲ ಇದ್ರಾಗ ಚಪಾತಿಯಾಗ ಚಲೋ ಆಗಿತ್ತು.
टीचर बी मला भाजी दिलती, पण मी टीचरची भाजी नाही खाल्ले. टीचरला मी थोडं दिले.
ಚಟ್ನಿ ಕೊಟ್ಟು ಟೀಚರ್ಗೆ ಏನಂದ್ರು?
हा, छान आहे, माझं बी तू थोडं घे म्हणले. मी घेतले, पण त्यांची भाजीच खाल्ले नाही.
ನಾ ಮಾಡೋ ಪಲ್ಯ ಎಲ್ಲ ಇವ್ರ ಟೀಚರ್ಗೆ ಇಷ್ಟ ಆಗತ್ರಿ. ಅವ್ರದ್ದು ಈಕಿ ಕೊಡ್ತಾರ ಮತ್ತು ಈಕಿಂದು ಸ್ವಲ್ಪ ಇಸ್ಕೊಂತಾರ. ಒಂಥರ ಸ್ನೇಹಂದು ಇವ್ರ ಟೀಚರ್ದು ಬಾಂಧವ್ಯ ಚಲೋ ಐತ್ರಿ. ಯಾವಾಗ ನೋಡಿದ್ರು ಅವ್ರ ಬಾಜುಕೆ ಇರ್ತಾಳ ಈಕಿ. ಬೆಳ್ಳುಳ್ಳಿ ಸುಲ್ಕೊಂತೀನಿ ಫ್ರೆಂಡ್ಸ್. ಕೆಲವೊಮ್ಮೆ ಏನ್ರ ಈಗ ಜಾಸ್ತಿ ಚಟ್ನಿ ಗಿಟ್ನಿ ಮಾಡೋದಿತ್ತಂದ್ರೆ ಒಂದಿನ ಅಡ್ವಾನ್ಸ್ ಸುಲ್ದು ಇಟ್ಟಿರ್ತೀನಿ, ಪಟಕನ ಮಿಕ್ಸಿ ಹಾಕೊಳಕ್ ಬರ್ತಂತೇಳಿ. ಪಲ್ಯಕ್ಕ ಈಗ ಎದಕ್ಕಾರ ಸಾರಿಗೆ ಗಿರಿಗೆ ಅದನ್ನ ಆಗಿಂದಾಗೆ ಸುಲ್ಕೋತೀನಿ ರೀ. ಸೊ ಇದು ಕಿಸೆ ನೋಡ್ರಿ, ಇದು
त्यात काय तू वापरतच नाही त्या खिशाला तू.
ಸುಮ್ ಕೊಟ್ಟಿರ್ತಾರ ಅದೆಲ್ಲ. ಮೊದಲು ಫ್ಯಾಷನ್ ಐತಿ ಕಿಸೆ ಅಂದ್ರೆ. ಈಗ ಅದು ಮೊಬೈಲನು ಅದ್ರೊಳಗೆ ಎಲ್ರಿ ಮೊಬೈಲ್ ಎಲ್ಲಿ ಕಿಸೆದಾಗ ಇಟ್ಕೊಳಕ್ಕೆ ಎಲ್ಲಿ ಇರುತ್ತೆ ಹೇಳ್ರಿ ಟೈಮ್. ಎಲ್ಲಾರ ಇಡೋದು ನೋಡೋದು, ಇಲ್ಲಿ ಕೈಗೆ ಹಿಡ್ಕೊಂಡು ವಿಡಿಯೋ ನೋಡೋದು, ಇಲ್ಲಿಕಂದ್ರೆ ಮಾತಾಡೋದು ಇದೇ ಆಗುತ್ತೆ. ಮೊದಲೆಲ್ಲ ಜಾಸ್ತಿ ಕೆಲಸ ಮಾಡೋರು ಮೊಬೈಲ್ ಯಾರ್ದಾರ ಕಾಲ್ ಬಂದ್ರಷ್ಟೇ ಎತ್ತವ್ರು, ಆವಾಗೆಲ್ಲ ಯೂಸ್ ಆಕಿತ್ತು ಕಿಸೆ. ಈಗೇನು ಅಷ್ಟು ಯೂಸ್ ಆಗೋದು ಕಡಿಮೆ.
आम्ही बी 3 दिवसात जाणार पिल्याच्या कट्टे. आम्ही पण 3 दिवसात जाणार आहे पिल्याच्या कट्टे.
ಎಲ್ಲಿ?
ट्रिपला जाणार.
ಇನ್ನೊಂದು 3-4 ದಿನ ಬಿಟ್ಟು ಇಕ್ಕಿ ಹೋಗ್ತಾಳ್ರಿ ಸ್ನೇಹ. ಫ್ರೆಂಡ್ಸ್, ಈ ಸದ್ಯಕ್ಕೆ ಬೆಳ್ಳುಳ್ಳಿ ಸುಲಿಯೋದು ಆಯ್ತು ರೀ. ನೋಡ್ಬೇಕು, ಮಧ್ಯಾಹ್ನ ದಿನ ಎರಡು ಚಪಾತಿ ಅದಾವ, ಇನ್ನೊಂದು ಸತಿ ರೊಟ್ಟಿನ ಅದಾವು.
मग तसलं कशाला बसवलं?
ಏನಾಗುತ್ತಾ ನೋಡ್ತೀನಿ ಫ್ರೆಂಡ್ಸ್. ಏನು?
घंटी ते.
ಗಂಟೆ?
ते घंटी ते.
ನೀ ಕನ್ನಡದಾಗಂತ ಮಾತಾಡು. ಆಕಿ ನಾನು ಕೂಡ ಕನ್ನಡ ಮಾತಾಡಿದ್ರೆ ನನಗೆ ಒಂಥರ ಕಂಫರ್ಟಬಲ್ ಆಗಲ್ಲ. ಆಕಿ ಮರಾಠಿ ಮಾತಾಡಿದ್ರೆ ಕಂಫರ್ಟಬಲ್ ಆಗತ್ತೆ. ನೀವ ಕನ್ನಡ ಬರ್ತಾ ಇಲ್ಲ ಅಂತೀರಿ, ಎಲ್ಲ ಪಕ್ಕ ಮಾತಾಡ್ತಾಳ್ರಿ ಕನ್ನಡ. ಊರ್ ಕಡೆ ಹೋದ್ವಿ ಅಂದ್ರೆ ನಮ್ಮ ಅವನ್ ಕೂಡ ಆಕಿನ ಮಾತು ಕೇಳ್ಬೇಕು ನೀವು. ಮಸ್ತ್ ಮಾತಾಡ್ತಾಳ. ಸಾಕು.
हिंदीच तर रोटीला.
ಬೆಳ್ಳುಳ್ಳಿ ರೇಟ್ ಇನ್ನ ಯಾವಾಗ ಇಳಿತಾವ ಗೊತ್ತಿಲ್ಲ. ಟಮಾಟೆದ ರೇಟ್ ಅಂತ ಇಳ್ದ. ಏ, ಎಲ್ಲಿರ್ತಿ ಬೆಳ್ಳುಳ್ಳಿ? ಯಾಕಡೆ ಲಕ್ಷ ನಿಂದು ಮಣಿತಾ.
कुठलं यूज? मम्मी, असलं कशाला ग? आम्हीकडं आहे की तसलं.
ಏನು?
मला सांगितलं असते तर मी देत होतो.
ते कटिंग.
ಇದು ಚಾಪಿಂಗ್ ಮಾಡಿ ಅದಕ್ಕಿಂತ ಬೆಸ್ಟ್ ಇದು. ಏ ಪಿಲ್ಲು, ಗ್ಯಾಸ್ ಕಟ್ಟಿಯಲ್ಲ. ಇವ್ರ ಅಡ್ಗೆ ಮನೆ ಬಂದ್ರಂದ್ರೆ ಇಂಥ ಕಿತ್ತಾಪತಿ ಕೆಲಸ ಮಾಡ್ಕೋತ ಕುಂದಿರ್ತಾರ ನೋಡ್ರಿ.
द्या इकडं.
कचरा डस्टबिन मध्ये फेक.
ಏನ್ ಮಾಡ್ತಿ? ಸರಿ, ಒಂದ್ ಹಾಕ್ತೀನಿ ನೋಡಿ.
मग किती दिवस झालं मी त्या ह्याच्यामध्ये आईस्क्रीम केलंच नाही.
ಈಗ ತಿನ್ನೋದು ಬೇಡಪ್ಪು, ಇನ್ನ ಸ್ವಲ್ಪ ಬ್ಯಾಸ್ಗೆ ಚಾಲು ಆಗುತ್ತೆ ನೋಡು.
हा.
ಅವಾಗ ಮಾಡಮಂತ.
उन्हाळा सुट्टीमध्ये.
आम्ही जेव्हा जातो मग प्रवासात तेव्हा तेव्हापासून आम्हाला.
ಸರಿ. ಬೆಳ್ಳುಳ್ಳಿ ಸುಲಿಯಾಗ ಒಂದೊಂದು ಹೆಸರು ತಿನ್ನೋದು ರೂಢ ಬಿದ್ದ್ಬಿಟ್ಟೈತ್ರಿ ಇವಾಗ ಇತ್ತೀಚೆಗೆ.
मग मी पाच सोली. पाच सोली.
ಸಾಕಷ್ಟೇ. ಕಂಡಪಟ್ಟಿ ತುಟ್ಟದ ಬೆಳ್ಳುಳ್ಳಿ. ಯಾಕಂದ್ರೆ ಹೆಂಗೆ ಸೀಸನ್ ಬರುತ್ತೆ ಹಂಗಂಗೆ ಯೂಸ್ ಮಾಡ್ಬೇಕ್ರಿ. ಜಾಸ್ತಿ ತುಟ್ಟಿದ್ದಾಗ ಸ್ವಲ್ಪ ಕಡಿಮೆ ಆಫರ್ ಮಾಡೋದು, ಸ್ವಲ್ಪ ರೇಟ್ ಜಾಸ್ತಿ ಆದಾಗ ಮಿಡಲ್ದೊಳಗೆ ಯೂಸ್ ಮಾಡೋದು.
मोजून पाच.
ಸರಿ, ಈಗ ಸಾರು ಮಾಡ್ತೀನಿ. ಓಕೆ, ಮತ್ತೆ ಸಿಗೋಣ. ಆಮೇಲೆ ತಿಂದ್ರೆ ಆಯ್ತಾ. ಪಿಲ್ಲೆ ಏಟ್ ಒಕ್ಕಟ್ಟಿ ಅಪ್ಪು ಇದನ್ನ ಇದ್ರ ಅವತಾರ ಹೆಂಗೆ ಮಾಡ್ತೀವೋ ನೀನು? ಲೇ, ನಿನ್ಗೆ ಹಂಗೆ ಉಳ್ಳಾಡ್ಸಿದ್ರೆ ನೆಲಕ್ಕೆ ಹಾಕಿ ಎತ್ತಿಡೋದು ನೀಟು.
त्याला किती पातळ केलंय बघ की.
ಎತ್ತಿಡಪ್ಪು. ಸದ್ಯಕ್ಕೆ ಟಿವಿ ಹಚ್ಚಿಕೊಟ್ಟಿದ್ದಿ ನೋಡ್ರಿ. ಮಕ್ಕಳು ಇಬ್ಬರು ಟಿವಿ ನೋಡ್ತಾ ಕುಂತಿದ್ರು. ಯಜಮಾನ್ರು ಕೂಡ ಬಂದಿದಾರ. ಸೊ ಒಂದು ನಾಲ್ಕು ಬಾಂಡೆ ಇದ್ದು ಅವನು ಕೂಡ ತೆಕ್ಕಿದೆ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಗ್ಯಾಲ್ರಿಂದು ಸ್ಲೈಡಿಂಗ್ ಬಂದ್ ಮಾಡೀವಿ. ಏ, ಬಂದ್ ಮಾಡ್ರಿ, ನಡ್ರಿ ಊಟಕ್ಕೆ ಬರ್ರಿ ಸದ್ಯಕ್ಕೆ. ಏ ನಿನ್ನ ಒಯ್ದು ಪಪ್ಪ ಬಗ್. ಯಜಮಾನ್ರಿ ಈಗ ಬಂದಾರ್ರಿ, ಫ್ರೆಶ್ ಆಗ್ಯಾರ. ಈಗ ಊಟಕ್ಕೆ ರೆಡಿ ಮಾಡ್ತೀನಿ ರೀ ಫ್ರೆಂಡ್ಸ. ಬಿಸಿ ಬಿಸಿ ರೊಟ್ಟಿ ಮಾಡಿದೆ ನೋಡ್ರಿ ಈಗ.
ಯಾಕೋ ರೊಟ್ಟಿ ಕೊಡಂತೇನ?
ಇದು ಗುಂಡದ ಲಾಸ್ಟ್ನಾಗ ಮೆತ್ತಗೆ ಮಾಡ್ಕೊಂಡು ನೋಡ್ರಿ.
ಗುಂಡು
ಸ್ವಲ್ಪ ಕೈ ತಕೊಳಕ್ಕೆ ಹೋದ್ನೆ, ಹಾಗೆ ಒತ್ತಿದಂಗೆ ಆಯಿತು.
ಬಾತ್ ಕೊಡಂತಿ. ಹಾ.
ಸ್ವಲ್ಪ ಅದು ನೀರು ಹಾಕಿನ್ರಿ, ಆಮೇಲೆ ತೊಳ್ಕೊಳಕ್ಕೆ ಈಸಿ ಆಗುತ್ತಂತೇಳಿ.
ಬಿಸಿ ಬಿಸಿ ರೊಟ್ಟಿ.
थोडं घे, तुझं जेवढं लागतं तेवढं घे.
ಎಲ್ಲರೂ ಕುಂತಿ ಊಟ ಮಾಡತ್ತಾರ ನೋಡ್ರಿ. ಕೆರೆ ಸಾರ ಕುಡಿತಾರ, ಶೇಂಗಾ ಸಾರು.
तेवढं लागतं तेवढं घे ना.
ಬರ್ರಿ ಊಟ ಮಾಡೋಣ. ಬಿಸಿ ಬಿಸಿ ರೊಟ್ಟಿ, ಪುಂಡಿ ಪಲ್ಯ, ಚಟ್ನಿ, ಒಂದಿಟ್ಟು ಮ್ಯಾಗ ಎಣ್ಣೆ ಹಾಕೊಂಡ್ಬಿಟ್ರ ಮಸ್ತ್ ಊಟ ಕಾಂಬಿನೇಷನ್
ನೋಡಿ.
बस बस.
ಸೂಪರ್ ರೀ. ಸಖತ್ತನು ಕೂಡ ಇರ್ತದ.
बस.
ಚಪಾತಿ ಉಣ್ಲಿಲ್ಲ ನಾವು.
अजून एक का घातलं?
ए, ते घालावं लागतं एकच घालून.
ರೊಟ್ಟಿ ಅಂದ್ರೆ ನಾಯಕಂತಾರೆ ಇಬ್ರು ನನ್ನ ಮಕ್ಕಳು. ನೀವು ಅದನ್ನು ತೊಗೊಂಬಿಡ್ರಿ ಬಿಸಿ ರೊಟ್ಟಿ.
ಚಟ್ನಿ ಜರ.
ಹ್ಞೂ ನೋಡಿ ಚಟ್ನಿ ಅಂತ ಚಂದ ಚಲೋ ಆಗ್ಯದಲ್ರಿ.
ಮೊದಲು ಚಲೋ ನೋಡು.
ಮಧ್ಯಾಹ್ನ ಬೇಡಿದ್ರು ಯಜಮಾನ್ರು ಚಟ್ನಿ, ಸಾರಿ ಈ ಚಟ್ನಿ ಕೂಡ ಬಿಸಿ ರೊಟ್ಟಿ ಆದ್ರೆ ಬೇಷ್ ಹಾಕಿದ್ವು ಅಂದರು.
ಹ್ಞೂ.
ಚಪಾತಿಕಿನ ರೊಟ್ಟಿ ಆದ್ರೆ ಮಸ್ತ್ ಹಾಕಿದ್ವು ಅಂದ್ರೆ ಅದಕ್ಕಂತೇಳಿ ರೊಟ್ಟಿನ ಮಾಡಿದೆ ನೋಡ್ರಿ. ಶೇಂಗಾ ಸಾರು, ಅನ್ನ,
हम्म, म्हणून तोच भाकरी केली.
ರೊಟ್ಟಿ.
ಹ್ಞೂ.
मला वाटलंच का केली एवढ्या दिवसातून आज रात्री.
ಎಲ್ಲನೂ ಉಣ್ಬೇಕು, ರೊಟ್ಟಿ ಚಪಾತಿ ಒಟ್ಟು.
सगळं जेवा मामा, तसं नाही जेवा.
मला भाकरी सोडून काय पण,
ಅವ ನೋಡ್ರಿ ಹೆಂಗೆ ಕಲಿಸ್ತಾನ.
भाकरी वांगी सोडून सगळं द्या खाते.
ಎಲ್ಲ ತಿನ್ಬೇಕು, ದಿನ ಮಾಡ್ತದನ ಯಾವಾಗಾರ ಒಂದು ದಿನ ಮಾಡಿರ್ತೈತಿ ಇಲ್ಲ ಮತ್ತು.
कधी तर एकदा असतंय, गप खायचं.
वांगी तर रोजच असते आपल्या घरात.
थोड्या पण थोड्या.
ನೋಡ್ರಿ ದಿನ ಇರ್ತದ ಬದ್ನಿಕಾಯಿ ನಮ್ಮ ಮನೆ.
बस.
ಈಗ ದಿನ ಅದ, ಈಗ ಅದ ಮಾಡ್ತೀನಿ, ಈಗ ದಿನ
वांग यापो
हम्म.
ಅದನ್ನ ಮಾಡ್ತೀನಿ.
खर ಇದು ಖರ್ಬೆ ಹಾಕ್ಲೇನ, थोडे ಹಾಕ್ಲೇನ थोडे. ಹ್ಞೂ.
भात दे.
ರೊಟ್ಟಿ ವೇಸ್ಟ್ ಆಗಲಿಲ್ಲ ನೋಡ್ರಿ ಫ್ರೆಂಡ್ಸ್, ಕರೆಕ್ಟಾಗಿ ಮಾಡಿ ನೋಡ್ರಿ. ಚಪಾತಿ ಉಳಿದ್ರು ನಮ್ಮ ಮನ್ಯಾಗ ನಡೀತದ್ರಿ, ರೊಟ್ಟಿ ಉಳಿಬಾರ್ದು. ರೊಟ್ಟಿ ಉಳಿತಂದ್ರೆ ಒಳ್ಳೆ ಒಲೆ ಅನ್ಸುತ್ತೆ ಉಣ್ಣಾಕ.
भात दे.
ಒಂದು ನಿಮಿಷ ನಿಂದ್ರ ಮಾವ, ಎರಡು ಕೈ.
ಹಾಂ, ಹಿಡ್ಕೋ ಇಲ್ಲ ನೋಡಿ, ಹಿಡಿ.
दे इकडं.
ಬಸ್.
माझा हात पिच्चा आहे म्हणून कोणतं घाला म्हणून सांगा.
ಈ ಥರ ಎಣ್ಣೆ, ಪುಂಡಿ ಪಲ್ಯ, ಚಟ್ನಿ, ಬಿಸಿ ಬಿಸಿ ರೊಟ್ಟಿ ಮಸ್ತ್
थांब, मी वाढतो.
नाही तर बघ,
ನೋಡ್ರಿ.
कालवा 2 मिनिट थांब.
म्हणून सांगा लागले मी.
ಈಗ ಅನ್ನ ಅಂತ ಹಾಕ್ತೀನಿ ರೀ ಈಗ.
घाल.
ಬಿಸಿ ಬಿಸಿ ಅನ್ನ ನೋಡ್ರಿ.
ಹಾಕು.
मम्मी, हे काळा काय? बास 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 बास.
ಸ್ವಲ್ಪ
ಹ್ಞೂ, ತಾ ಚಲ್ಬಡಪ್ಪು, ತಾ ಚಲ್ಬಡ ಹಿಂಗೆ ತಾಟ್ನ ತೊಗೊಂಡು.
ಎಲ್ಲನೂ ಸುಡು ಸುಡ್ದು.
ಹ್ಞೂ
ಅವ್ವ ಸಾರು ಚಲೋ ಆಗ್ಯದ.
ಹ್ಞೂ ಹ್ಞೂ
ಕುಡಿಯಕತ್ತಾರ ಒಂದು ಒಂದು ಸರ್ ಸರ್ ಅಪ್ಪ ಮಕ್ಕಳು ಎಲ್ಲರೂ ಸೇರಿ.
मी रोजच कर.
ನೀರು ಬಂದಿದೆ ನೋಡ್ರಿ, ಹೆಂಗೆ ತುಂಬಿಟ್ಟು ಚೆನ್ನಾಗಿ.
पप्पा, हे भात.
आमटी.
ಹಾಂ
आमटी.
ಹ್ಞೂ
ಅಯ್ಯಯ್ಯ, ಅಮಟೆ ಅಂತ ಹಾಕ್ರ ನೀ.
हे बापाला मम्मी.
ಶೇಂಗಾ ಸಾರು ದಿನ ಮಾಡ್ತೀನಿ ಅಂದ್ರಿ ಈಗ. ಉಣ್ತಿಲ್ಲಪ್ಪು?
ಹ್ಞೂ.
ಹ್ಞೂ ಬರ್ರಿ.
ಬಿಂದಾಸ್ द्या.
ನಂದು ತಾಟ್ ಕಾಯಕತ್ತೈತಿ, ಊಟ ಮಾಡೋಣ ಬರ್ರಿ. ಊಟ ಎಲ್ಲಾರ್ದು ಆಯ್ತು ನೋಡ್ರಿ. ಒಂದು ಸ್ವಲ್ಪ ಚೂರು ಚೂರು ಅನ್ನ ಸಾರು ಉಳ್ದೈತಿ, ಅದನ್ನ ಬೊಗಣೆಗೆ ಇಟ್ಟೀನಿ ರೀ, ಖಾಲಿ ಮಾಡ್ಕೊಂಡಿಲ್ಲ. ಮಧ್ಯಾಹ್ನ ದಿನ ಒಂದು ಚಪಾತಿ ಐತ್ರಿ ಫ್ರೆಂಡ್ಸ, ಹಾಗೆ ಇಟ್ಟೀನಿ. ಗ್ಯಾಸ್ ಕಟ್ಟಿ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಒಂದು ಸ್ವಲ್ಪ ಬಾಂಡೆಗಳು ಇದ್ದು ಎಲ್ಲ ಎಲ್ಲ ತಿಕ್ಕೊಂಡು ನೋಡ್ರಿ ಫ್ರೆಂಡ್ಸ. ಹಾಲಿನ ಮ್ಯಾಗ ಮುಚ್ಚಿನಿ ಕಾಸಿ. ಇದೊಂದು ಬಿಟ್ಟಿನಿ ರೀ ಸಿಂಕಿನೊಳಗೆ, ಯಾಕಂದ್ರೆ ರಾತ್ರಿ ಹಂಚು ತಿಕ್ಕಬಾರ್ದಂತ. ಸೊ ಅದಕ್ಕಂತೇಳಿ ನಮ್ಮ ಕಡೆಗೆಲ್ಲ ಹೇಳ್ತಾರೆ. ನೀವು ರಾತ್ರಿ ಹಂಚು ತಿಕ್ತಿರೋ ಇಲ್ಲೋ ಕಮೆಂಟ್ ಮಾಡಿ ಹೇಳ್ರಿ ನನಗೂ. ಮೊಸ್ರು ಏನೈತೆ ನೋಡ್ರಿ ಇಲ್ಲಿ ತೆಗೆದಿಟ್ಟಿನಿ ಫ್ರೆಂಡ್ಸ. ಅದಾದ್ಮ್ಯಾಗ ಈಗ ಒಂದೊಂದು ಸರಿ ರಾತ್ರಿ ಬಂಡೆ ತಿಕ್ ಮಕ್ಕೋತೀನಿ ರೀ, ಇಲ್ಲಿಕಂದ್ರೆ ಬರೀ ಗ್ಯಾಸ್ ಕಟ್ಟಿ ಗ್ಯಾಸ್ ಕ್ಲೀನ್ ಮಾಡಿ ಬಾಂಡೆ ಎಲ್ಲ ಸಿಂಕಿನಾಗಿಟ್ಟು ಬೆಳಗ್ಗೆ ಯಜಮಾನ್ರ ನಾಷ್ಟ ಚಹಾ ಪಾಣಿ ಮಾಡೋದ್ಮ್ಯಾಗ ತಿಕ್ಕೊಂತೀನಿ ರೀ ಫ್ರೆಂಡ್ಸ್. ಅಂದರೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ ನಂದು ಟೈಮಿಂಗ್ ನೋಡ್ಕೊಂಡು. ಇವತ್ತು ಸ್ವಲ್ಪ ಲಗುಟು ಬಂದರು ಊಟನ ಲಗುಟಾತು, ಹಾಗಾಗಿ ತಿಕ್ಕೊಂಡ್ಬಿಟ್ಟೆ. ಇಲ್ಲಿಕಂದ್ರೆ ಚಂತನ ಎಲ್ಲ ಮನೇನ ಕೆಲಸ ಅದು ಇದು ಇರ್ತೈತೆ ರೀ. ಒಂದೊಂದು ಸರಿ ರಾತ್ರಿ ಊಟ ಆಗೋಣ ಪೇಷನ್ಸ್ ಇರಂಗಿಲ್ಲ ರೀ ಫ್ರೆಂಡ್ಸ್, ಲೇಟ್ ಆಗಿಬಿಟ್ಟಿರ್ತೈತಲ್ಲ, ಹಂಗಾಗಿ ಬಿಟ್ಬಿಡ್ತೀನಿ. ಎಡಿಟಿಂಗ್ ಒಂದು ಕೆಲಸ ಇರ್ತದಲ್ಲ. ಸೊ ಇವಾಗ ಬಂಡೆದೆಲ್ಲ ಕೆಲಸ ಮುಗೀತು, ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಸೊ ನೆಕ್ಸ್ಟ್ ಡೇ ಶನಿವಾರ ಐತ ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ಸ್ನೇಹ ಸ್ಕೂಲಿಗೆ ಹೋಗ್ಯಾಳ್ರಿ ಬೆಳಗ್ಗೆನೆ, ಆಕಿನ ಕಳ್ಸಿದ್ನೆ. ಮತ್ತು ಪಿಲ್ಲು ಏನೈತಿ ನಿನ್ನೆ ಪಿಕ್ನಿಕ್ ಹೋಗಿ ಬಂದಿದ್ದು ನೋಡ್ರಿ, ಹಂಗಾಗಿ ಅವು ಸಾಲಿಗೆ ಹೋಗಿಲ್ಲ ಇವತ್ತು. ಕೂದಲೆಲ್ಲ ಅಷ್ಟು ಉಚ್ಚಕತ್ ಬಿಟ್ಟವ್ರಿ ಫ್ರೆಂಡ್ಸ. ಹಂಗಾಗಿ ಒಟ್ಟ ತಲ್ಯಾಗ ಅಣಿಗೆ ಇಡ್ಬೇಕಂದ್ರೆ ಹೊಲ ಅನಿಸ್ತದ ನೋಡ್ರಿ. ಸ್ವಲ್ಪ ಕೂದಲನ ಈ ಥರ ಸರಿಯಾಗಿ ಕಟ್ಕೊಂಡ್ಬಿಟ್ನಪ್ಪ ಅಂದ್ರೆ ಕೆಲಸ ಮಾಡೋಕೆ ಒಯ್ನಂತ ಅನಿಸ್ತದ್ರಿ. ಇನ್ನೇನು ಈಗ ಬ್ಯಾಸಿಗೆ ಬಂತು ನೋಡ್ರಿ, ಬ್ಯಾಸಿಗೆ ಬಂದ್ರಂತ್ರೂ ಕೂದಲ ಫ್ರೀ ಬಿಡಕ್ಕನೇ ಹೊಲ ಅನಿಸ್ತದೆ. ಎನಿ ಟೈಮ್ ನನ್ಗೆ ತುರ್ಬ ಹಾಕಿದ್ರೆ ಕಂಫರ್ಟಬಲ್ ಜಾಸ್ತಿ. ಮನೆ ಕಟ್ ಮಾಡಿಸಿದ್ನೆಲ್ಲ ಸ್ವಲ್ಪ ಹಾಕೊಳಕ್ ಬರ್ತಿದ್ದಿಲ್ಲ, ಈಗ ಬರಾಕತ್ತಾವ್ರಿ. ಬಟ್ ಇನ್ನು ಸ್ವಲ್ಪ ಪೀಕದು ಬಿಡಿಸ್ಕೊಂಡೆ ಅಂದ್ರೆ ತುರ್ಬ ಹಾಕೋತೀನಿ. ಈಗ ಅನ್ಕೋತ ಹಿಂಗೆ ಇರಲಿ, ಮತ್ತೆ ಏನು ಮಾಡೋದು ಸದ್ಯಕ್ಕೆ. ಈ ಮನೆ ಕ್ಲೀನಿಂಗ್ ಕೆಲಸ ಇನ್ನು ಅರ್ಧ ಐತ್ರಿ. ಏ ಅಪ್ಪು ಜರ ಕಮ್ಮಿ ಮಾಡ ಆವಾಜು. ಸ್ವಲ್ಪ ಥಂಡಿ ಇದ್ದಂಗೆ ಅನ್ಸಾಕತ್ತಿತ್ತು ನೋಡ್ರಿ ಬೆಳಗ್ಗೆ, ಹಾಗಾಗಿ ಕರ್ಟನ್ ಲಗೂಟನೆ ಇದು ಪ್ಯಾಕ್ ಮಾಡಿದ್ದಿಲ್ಲ. ಈಗ ಆ ಕಡೆ ಈ ಕಡೆ ಹಾಕಿದೆ ನೋಡ್ರಿ. ಇನ್ನು ಉಳ್ದಿದ್ ಕೆಲಸ ಶುರು. ನಾಷ್ಟ ಮಾಡಿ ಹೋಗ್ಯಾರ ಯಜಮಾನ್ರು. ಸೊ ಇವಾಗ ಉಳ್ದಿದ್ ಕೆಲಸ ಹಳು ಹಳು ಮಾಡ್ತೀನಿ. ಕೆಲವು ಸಲ ಏನೋ ಮಾಡೋಕೆ ಹೋಗಿರ್ತೀವಿ, ಇನ್ನೇನೋ ಆಗ್ಬಿಟ್ಟಿರ್ತೈತಿ, ಭಾಳ ಬೇಜಾರು ಆಕತೈತಿ. ಏನು ಎಂತ ಒಂಥರ ಜೀವ ಹೋದಂಗೆ ಫೀಲ್ ಅಂತ ಅನ್ಸಕತೈತಿ ರೀ ಫ್ರೆಂಡ್ಸ. ಏನಂತೇಳಿ ತೋರಿಸ್ತೀನಿ ಬರ್ರಿ.
ಇದು ಟ್ರೈಪಾರ್ಡ ನಮ್ಮ ಕುವೆ ಸಿಸ್ಟರ್ ಅವ್ರು ನನಗೆ ಗಿಫ್ಟ್ ಮಾಡಿದ್ರಿ. ಇದರಿಂದ ಸಾಕಷ್ಟು ಯೂಸ್ಫುಲ್ ಆಗಿರುವಂಥ ವೀಡಿಯೋಗಳ್ನು ಮಾಡೀನಿ. ನನಗೆ ಪರ್ಸ್ನಲಿ ಯಾರೂ ಹೆಲ್ಪ್ ಮಾಡೋಕ್ಕೆ ಇರಲ್ಲ ನೋಡಿರಿ, ಯಾವಾಗ ಇದು ನನಗೆ ಭಾಳ ಹೆಲ್ಪ್ ಮಾಡೈತ್ರಿ ಫ್ರೆಂಡ್ಸ. ಸೊ ವೀಡಿಯೋ ಮಾಡೋಕೆ ಮೊಬೈಲ್ ಹಾಕಿ ಇಟ್ಟೆ, ಕ್ಯಾಮ್ರಾ ಆನ್ ಇದ್ದಿದ್ದಿಲ್ಲ, ಇನ್ನ ಬಿದ್ದುಬಿಡ್ತ್ರಿ ಗಾಳಿಗೆ ಗ್ಯಾಲ್ರಿ ಒಳಗೆ ಎಲ್ಲ ಮುರಿದು ಬಿಡ್ತು ನೋಡಿರಿ. 2 ವರ್ಷ ಆಗೋಯ್ತು ರೀ, 2 ವರ್ಷ ಮ್ಯಾಗ ಆಗಿರ್ಬೋದು ಅಂತ ಅನ್ಕೋತೀನಿ. ಆ ಮನೆಗೆ ಬಾಡ್ಗೆ ಮನೆಗೆ ಹೋಗಿ ಒಂದು 4-5 ತಿಂಗ್ಳದಾಗನೇ ಕೊಡ್ಸಿದ್ರು ನಂಗೆ ಅವರು. ಭಾಳ ನಮ್ಗೆ ಖುಷಿಪಟ್ಟ ವಸ್ತುಗಳಲ್ಲಿ ಅವು ದೊಡ್ಡದಿರ್ಬೋದು ಸಣ್ಣದಿರ್ಬೋದು, ಮನುಷ್ಯರಾಗಲಿ ಏನಾದರೂ ಈ ಥರ ಆತಪ್ಪ ಅಂದ್ರೆ ಭಾಳ ನೋವಾಗುವಂಥ ವಿಷಯ ನೋಡಿರಿ. ಇವಕ್ಕೆ ಮತ್ತೆ ಬೇರೆ ಎಲ್ಲಿ ಸಿಗ್ತಾವೆ. ಇವುದು ರಿಂಗ್ ಲೈಟ್ ಜಾಸ್ತಿ ಯೂಸ್ ಮಾಡಿಲ್ಲ ರೀ ನಾನು. ಅಂದ್ರೆ ಬರೀ ಇದು ನೋಡಿರಿ, ಈ ಥರ ಇಲ್ಲಿ ವಿಡಿಯೋ ಹಾಕಿ ನಾನು ಇಲ್ಲಿ ಸಾರಿ ಇಲ್ಲಿ ಮೊಬೈಲ್ ಹಾಕಿ ವಿಡಿಯೋ ಮಾಡ್ತಿದ್ದೆ. ನನ್ಗೆ ಸ್ವಲ್ಪ ಬೇಜಾರಾದ ಇದ್ರೊಳಗೆ ಹೆಂಗೋ ಮಾತಾಡತ್ತೀನಿ, ನೀವೇ ಇದು ಮಾಡ್ಕೊರಿ ಫ್ರೆಂಡ್ಸ. ಇದೇನು ನಂಗೆ ಜಾಸ್ತಿ ಇದು ಆಗಿಲ್ಲ ರೀ ಫ್ರೆಂಡ್ಸ್ ಲೈಟಿಂದು. ನಾನು ಯಾಕಂದ್ರೆ ಬೆಳಕಿಗೆ ಜಾಸ್ತಿ ವೀಡಿಯೋ ಮಾಡ್ತಿದ್ನಲ್ಲ, ಹಂಗಾಗಿ ನನಗೆ ಇದ್ರದ್ದು ರಿಂಗ್ ಲೈಟಿಂದ ಅವಶ್ಯಕತೆ ಭಾಳ ಬಿದ್ದಿದ್ದಿಲ್ಲ. ಆದರೆ ಇದ್ರದ್ದು ಭಾಳ ಮೇನ್ ರೀ. ಇದು ಸದ್ಯಕ್ಕೆ ಕುಂಡಿರ್ತೈತ್ರಿ, ಅಲ್ಲಿ ವೈರ್ ಗುಂಟನೆ ಉಚ್ಕೊಂಡು ಬಿದ್ದುಬಿಟ್ಟೈತ್ರಿ, ದಪ್ಪನ ಬಿತ್ತು. ಮೊಬೈಲ್ ಏನಾಗೆ ತೋರಿಸ್ತೀನಿ ಬರ್ರಿ. ಈ ಮೊಬೈಲ್ ಕವರಿಂದ ನಮ್ಮ ತಾಯಿಯವ್ರ ಫೋಟೋ, ತಂದೆಯವ್ರ ಫೋಟೋ ಮತ್ತು ನನ್ನ ಕಾಲೇಜ್ ಡೇಸಾಗಿನ ಫೋಟೋಗಳು ರೀ, ಪಾಸ್ಪೋರ್ಟ್ ಸೈಜಿನವು ಇಟ್ಟಿದ್ದೆ ನೋಡಿರಿ. ಅಂದ್ರೆ ಮದುವೆ ಆದ್ಮ್ಯಾಗಿಂದು ಫಸ್ಟ್ ಮಂತ್, ಫಸ್ಟು ಒಂದು ತಿಂಗಳಾಗೈತ್ರಿ, ಅವಾಗ ಎದ್ಕೋಬೇಕಂತೇಳಿ ತೆಗೆಸ್ಕೊಂಡಿದ್ನೆ. ನೀವು ನೋಡಿದ್ರೆ ಒಂಥರ ಖುಷಿ ರೀ, ಹಂಗಾಗಿ ಕವರಿಂದ ಇಟ್ಕೊಂಡಿದ್ದೆ. ನಾ ಈ ಮೊಬೈಲಿಗೆ ಏನೂ ರೊಕ್ಕ ಎಕ್ಸ್ಟ್ರಾ ಖರ್ಚು ಮಾಡಿಲ್ರಿ. ಏನು ನನಗೆ ಅವರು ಮೊಬೈಲ್ ಕೊಡ್ಸಿದ್ರು ನೋಡ್ರಿ, ಅವಾಗ ತೊಗೊಂಡು ಅದ್ರ ಜೊತೆ ತೊಗೊಂಡಿದ್ದ ಕವರೇ ಇದು. ಈ ಕವರ್ ಸ್ವಲ್ಪ ಸೀಳೈತ್ರಿ ಈಗ ನೋಡ್ರಿ, ಕಾಣತ್ತದ? ಎರಡು ಬಾಜುಕು ಶೀಳೈತ್ರಿ ಫ್ರೆಂಡ್ಸ.
थांब. दाखव.
ಹಿಂಗೆ ನೋಡ್ರಿ, ಎಲ್ಲಿ ಸೀಳೈತಿ ಮತ್ತೆ ಅಂದ್ರೆ ಇದೊಂಥರ ಸ್ವಲ್ಪ ಭಾಳ ದಿನನೇ ಆಗೈತಿ ನೋಡ್ರಿ, ಗಟ್ಟಿ ಗಟ್ಟಿ ಆಗೈತಿ ಇದು ಕವರ, ಸ್ಮೂತ್ ಇರಲಿಲ್ಲ, ಗಟ್ಟಿ ಗಟ್ಟಿ ಆಗೈತಿ ಬಿರುಸದಂಗಾಗಿ. ಸ್ವಲ್ಪ ಕೂದಲೆಳಿಕಿನ ಇದು ಕೂದಲೆಳಿಕಿನ ಸಣ್ಣ ಸ್ವಲ್ಪ ಹಿಂಗೆ ಸೀಳ್ದಂಗೆ ಆಗಿತ್ತು ಒಂದ್ ಸೈಡ, ಬಟ್ ಇನ್ನೂ ಸೀಳಿರ್ಲಿಲ್ಲ. ನಾನು ಹಂಗ ಮತ್ತು ಇದು ಮಾಡ್ಕೊತ ಹೋದೇನ್ರಿ. ಲಾಸ್ಟ್ ಟೈಮ್ ಯಾವಾಗೋ ಹೇಳಿದ್ದೆ ಯಜಮಾನ್ರಿಗೆ, ಸ್ವಲ್ಪ ಬೇರೆ ಕವರ್ ಚೇಂಜ್ ಮಾಡಿಕೊಡ್ರಿ ಅದೇ ಆಗೈತೆ ಅಂತ ಹೇಳಿ. ಮತ್ತು ಮೊಬೈಲ್ ಸ್ಕ್ರೀನು ಒಂದು ಸ್ವಲ್ಪ ಸೀಳೈತ್ರಿ. ಸ್ಕ್ರೀನ್ ಅಂದ್ರೆ ಮ್ಯಾಗ ಗ್ಲಾಸ್ ಇರುತ್ತೆ ನೋಡ್ರಿ, ಗೋರಿಲ್ಲ ಗ್ಲಾಸ್ ಹಾಕಿರ್ತಾರಲ್ಲ ಸೇಫ್ಟಿಗೆ, ಅದೇನೈತಿ ಸ್ವಲ್ಪ ಸೀಳೈತಿ. ಯಾರು ಹೆಲ್ಪ್ ಇರಲ್ಲ ಅಂತೇಳಿ ಇದು ಹಾಕಿ ಬಡ್ದಾಡೋದ್ರಿ ಜೀವ. ಮನ್ಯಾಗ ಯಜಮಾನ್ರು ಇರಲ್ಲ, ಪಿಲ್ಲುಗಂತರೂ ಒಮ್ಮೊಮ್ಮೆ ಯಾವಾಗ ಮನ್ಸಿರ್ತಾವ ಅವಾಗ ಮಾಡ್ತಾನೆ, ಇರ್ಲಿಕ್ಕಿಲ್ಲ ಸ್ನೇಹ ಸಾಲಿಗೆ ಹೋಗಿರ್ತಾಳ. ಇದು ಈ ಥರದ್ರಿ ಫ್ರೆಂಡ್ಸ. ಇದು ಕುಂಡಿರ್ತೈತ್ರಿ, ಇದು ವೈರ್ ಏನೈತಿ ಇದು ಕಟ್ಟಾಗೈತಿ. ಈ ಕಲೆಕ್ಷನ್ ಇದಕ್ಕೆ ಏನು ಇರ್ತೈತಿ ನೋಡ್ರಿ ಲೈಟಿಗೆ, ಅದ್ರ ಗುಂಟಾನೆ ಕಟ್ಟಾಗಿ ಬಿದ್ದೈತಿ. ಇದು ಮ್ಯಾಗಿಂದು ಸ್ವಲ್ಪ ವೇಟ್ ಇರ್ತೈತ್ರಿ ಇದು ಮೊಬೈಲ್ ಒಂದು ಅದ್ರಾಗ ನೋಡ್ರಿ ಹಿಂಗೆ ಮಾಡಿದ್ರೆ ಕುಂಡಿರ್ತೈತಿ, ಇಟ್ಟು ವಿಡಿಯೋ ಮಾಡ್ಬೋದು. ಇದು ಲೈಟ್ ಹೋಯ್ತು. ಲೈಟ್ ಯೂಸ್ ಇರ್ಲಿಕ್ಕಂದ್ರೂ ಏನಾಕೈತಂದ್ರ ಚೆನ್ನಾಗಿ ಕಾಣಿಸ್ತೈತ್ರಿ ಅದು. ಒಂಥರ ಈಗ ಮುಕ್ ಅಂತಾರಲ್ಲ ಹಂಗಾಗ್ಬಿಟ್ಟೈತಿ. ಆ ಮನ್ಯಾಗ ಇದ್ದಾಗ ತೊಗೊಂಡಿವಿ ಅನ್ನೋ ನೆನಪಿತ್ರಿ. ಇದು ವೈರ್ ಏನೈತಿ ಹಿಂಗೆ ಈ ಲೈಟಿ ಡಾರ್ಕ್ ಲೈಟ ಸಣ್ಣ ಇದು ನಾಲ್ಕೈದು ನಾಲ್ಕು ಕಲರ್ ಆಕೈತ್ರಿ ಇದು. ಲೈಟ್ ಕಲರ, ಕ್ರೀಮ್ ಕಲರ, ಮಸ್ತ್ ಚೆನ್ನಾಗಿ ಕಾಣಿಸ್ತಿತ್ತು.
ವೈಟ್ ಕಲರ್.
ಇದ್ರಾಗ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ತೀನಿ. ಇಲ್ಲೆಲ್ಲರ ಇದು ಮಸ್ತ್ ಐತ್ರಿ, ಏನಾದ್ರು ಮಜ್ಬೂತ್ ಐತಿ ಇದು. ತೊಗೊಳೋದು ಚಲೋ ಕ್ವಾಲಿಟಿದು ತೊಗೊಂಡಿದ್ದೆ. ಆದ್ರೂ ಮತ್ತೆ ಇಷ್ಟು ವರ್ಷ ಬಂತಲ್ಲ, ಅದೇ ಸದ್ಯಕ್ಕೆ ಖುಷಿ ಪಡ್ಬೇಕಾಗಿತ್ತು ನೋಡ್ರಿ. ಯಾಕಂದ್ರೆ ಏನು ನಮ್ಮ ಯಜಮಾನ್ ಅಪ್ಪಗಂತ್ರಿ ಯೂಟ್ಯೂಬ್ದಾಗ ಬರೀ ಇನ್ಕಮ್ ಅಷ್ಟೇ ಬರತೈತ್ರಿ ಅವ್ರಿಗೆ. ಅದಕ್ಕೆ ಖರ್ಚು ಅಂದ್ರೆ 1 ರೂಪಾಯಿ ಗೊತ್ತಿಲ್ಲ ಅವ್ರಿಗೆ. ನನ್ನ ಮಾನಿಟೈಸೇಷನ್ ಯಾವಾಗ ಫಸ್ಟ್ ಪೇಮೆಂಟ್ ಬರಕ್ಕೆ ಶುರುವಾಯಿತು ಅವಾಗಿಂದ ಪುಣ್ಯಾತ್ಮ ಭಾಳ ನಶೀಬ್ ಅಂತ ಅನ್ಬೋದ್ರಿ ಯಜಮಾನ್ರದು. ಮೊಬೈಲಿನೂ ಗಿಫ್ಟ್ ಬಂತು, ಟ್ರೈಪಾಡು ಗಿಫ್ಟ್ ಬಂತು, ಮಾಡೇಕಿ ಹೆಂಡ್ತಿ, ಕಷ್ಟಪಡೇಕಿ ಹೆಂಡ್ತಿ, ಮಕ್ಕಳು ಸಪೋರ್ಟ್ ಮಾಡ್ತಾರ, ನಮ್ಮ ತವ್ರ ಮನೆದವ್ರು ಸಪೋರ್ಟ್ ಮಾಡ್ತಾರ, ಮತ್ತು ನಮ್ಮ ಪರಿಚಯ ಗುರುತು ಇಲ್ಲದೆ ಇದ್ದವ್ರು ಕೂಡ ಎಲ್ಲರ ಹೋದ್ರೂ ಕೂಡ ಹಾಯ್ ಮಾಡ್ತಾರ, ಮಾತಾಡ್ತಾರ. ಅಷ್ಟು ಸಪೋರ್ಟ್ ಐತ್ರಿ ನನಗೆ. ಬಟ್ ಅವರಿಗೆ ಇನ್ಕಮ್ ಅಷ್ಟೇ ಐತಿ ಇದ್ರಲಿಂತ, ಖರ್ಚಂತೂ ಇಲ್ಲ. ಮೊಬೈಲ್ ಕರೆನ್ಸಿ ಹಾಕಿಸ್ಕೊಂಡ್ಲಿಂತ ಹಿಡ್ಕೊಂಡು ಅದ್ರದ್ದು ಏನೈತ್ಲ ಎಲ್ಲನೂ ಒಬ್ಬಾಕೆ ನಿಭಾಯಿಸ್ಕೊಂಡು ಬಂದೆ. ಬಟ್ ಈಗ ಇದಕ್ಕೆ ಎಲ್ಲಿ ಸಿಗುತ್ತೆ ಏನು ಅಂತ ಕೇಳಿಸ್ಬೇಕು, ತಗೋಬೇಕ್ರಿ. ಯಾಕಂದ್ರೆ ಖರ್ಚು ಬೇಕಲ್ಲ, ಮತ್ತು ಹಂಗೆ ಹೆಂಗ್ರಿ ಅದು ಖರ್ಚಿಲ್ಲಾರ್ದೆ ಹೆಂಗೆ ಬರೀ ಇನ್ಕಮ್ ಅಷ್ಟೇ ಬೇಕೆ ನಿಮಗೆ ಅನ್ನಂಗೆ ಆಯ್ತು ರೀ ಸದ್ಯಕ್ಕೆ ಇದು. ನಾನು ಎಷ್ಟು ಸರಿ ಬಡ್ಕೊಂಡು ನೀನು ತೊಗೊಂಬರ್ರಿ ಹಾಕಿಸ್ಕೊಂಡು ಕೊಡ್ರಿ ಅಂತೇಳಿ. ನನಗೆ ಹೋಗಕ್ಕೇನು ಭಾಳ ತಗಂಗಿಲ್ಲ ರೀ ಫ್ರೆಂಡ್ಸ. ಏನ್ರಿ ಹುಡುಕ್ಯಾಡಿದ್ರೆ ದೇವ್ರ ಸಿಗ್ತಾನಂತ, ಮತ್ತು ಇಂಥವು ಯಾಕೆ ಸಿಗಂಗಿಲ್ಲ. ಒಂದು ಸರಿ ಎರಡು ಸರಿ ಹೋಗಲ್ಲಿ ಮೂರು ಸರಿ ಅಡ್ಡಾಡಿದ್ರೆ ಆರಾಮ್ಸೆ ಎಲ್ಲ ತಿಳ್ಕೊಂತೀನಿ ನಾನು, ಇಲ್ಲ ಅನ್ನಂಗಿಲ್ಲ. ಬಟ್ ಅವ್ರಿಗೆ ಅಷ್ಟು ಲೈಕ್ ಆಗಲ್ಲ ಅಂತೇಳಿ ಕೆಲವು ಸಲ ಅವ್ರು ಹ್ಞೂ ಅಂದ್ರೆ ಎಲ್ಲಿಗಾರ ಹೋಗ್ತೀನಿ ಹೊರಗೆ, ಇಲ್ಲಿಕಂದ್ರೆ ಇಲ್ಲ. ಹಂಗ ನೋಡೋಣ ಅಂತೀವಿ. ಇದನ್ನ ರಿಪೇರಿ ಮಾಡ್ಕೊಳ್ಳೇಬೇಕ್ರಿ, ಯಾಕಂದ್ರೆ ಈಗ ಅದೇ ನಮ್ಮ ಜೀವನಕ್ಕೊಂದು ದಾರಿ ಮಾಡಿಕೊಟ್ಟೈತಲ್ಲ ಅದಕ್ಕಂತೇಳಿ. ಸೊ ಓಕೆ ರೀ, ಬೇಜಾರು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ನೇಹನು ಸಾಲಿಂದ ಬಂದಾಳ್ರಿ. ಈ ನನ್ನ ಮಗ ಪುಗ್ಗ ತೊಗೊಂಡು ಆಟ ಆಡಕತ್ತಾನ. ಏನು ಮಾಡಕ್ ಮನ್ಸಾಗೋಲ್ದಾಗೈತ್ರಿ ಆ ಥರ ಆದ್ಮೇಲೆ. ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಅದು ಇದು ಮಾಡಿ, ವಿಡಿಯೋ ಒಂದೊಂದು 4-5 ನಿಮಿಷದ ಆ್ಯಡ್ ಮಾಡಿ ಹಾಕಿ ವಿಡಿಯೋ ಎಂಡ್ ಮಾಡಿ ಜಳಕ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡೆ. ಬಟ್ ಇವಾಗ ನೋಡಕ್ ಹೋದ್ರ ಮಾಡ್ತೀನಿ ರೀ, ವಿಡಿಯೋ ಮಾಡಕ್ ಬರ್ತಾ ಇಲ್ಲ ನಂಗಿಲ್ಲ. ಬಟ್ ಈ ಥರ ಆಗಿದ್ಕ ಅದು ನೋಡಕ ಬೇಜಾರು. ಚುಚ್ಚುತ್ರಿ ಇದು ಕೈಯಾಗ, ಶಾರ್ಪ್ ಐತಿ, ಮಸ್ತ್ ಶಾರ್ಪ್ ಐತಿ ಇದು. ಸೊ ಈ ಥರ ಆತಾವ ನೋಡ್ರಿ ಕೆಲವು ಟೈಮ್ದೊಳಗೆ ಒಂಥರ ಜೀವ ಹೋದಂಗ ಈ ಥರ ಇಲ್ಲಿ ಗಂಟಲ್ದಾಗ ಒಂಥರ ಬಿಗಿ ಉಸುಲು ಬಿಗಿ ಹಿಡ್ಕೊಳಂಗಂತ ಆಕತೈತಿ. ಅಳುನು ಬರೋಲ್ತು, ಏನು ಇದು ಅನ್ಸೋಲ್ತು. ಬಟ್ ನೋಡಕ್ ಸ್ಟ್ರಾಂಗ್ ಇದ್ರೂ ಒಂಥರ ಮೆಂಟಲಿ ಭಾಳ ಒಂಥರ ಗಜಿ ಬಿಜಿ ಅನ್ನಂಗೆ ಆಕತೈತಿ. ಓಕೆ, ವಿಡಿಯೋನ ಎಂಡ್ ಮಾಡ್ತೀನಿ, ಬಾಯ್.